ಎಲ್ಲರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಸಿಹಿ ಸಿಹಿಯಾಗಿರೋ ನಿಂಬೆಹಣ್ಣಿನ ಉಪ್ಪಿನಕಾಯಿ. ನಿಂಬೆಹಣ್ಣು ಹುಳಿ ಇರುತ್ತೆ, ಇದಕ್ಕೆ ಬೆಲ್ಲ ಹಾಕಿ ಸಿಹಿ ಮಾಡೋಣ. ಇದಕ್ಕೆ ಖಾರ ಹಾಕೋಣ, ಉಪ್ಪು ಹಾಕೋಣ, ಹಾಗೆಯೇ ಸ್ವಲ್ಪ ಮಸಾಲೆ ಹಾಕೋಣ, ಒಳ್ಳೆ ಟೇಸ್ಟ್ ಬರೋಕ್ಕೆ. ನಿಂಬೆಹಣ್ಣಿನ ಸಿಪ್ಪೆಯಲ್ಲಿ ಸ್ವಲ್ಪ ಒಗರಿರುತ್ತೆ. ಸೊ ಎಲ್ಲ ಷಡ್ ರಸಗಳ ಮಿಶ್ರಣ ಇದು ಉಪ್ಪಿನಕಾಯಿ. ವೆರಿ ಹೆಲ್ದಿ ಉಪ್ಪಿನಕಾಯಿ, ವಿಟಮಿನ್ ಸಿ ಮತ್ತು ಐರನ್ನಿಂದ ರಿಚ್ ಆಗಿದೆ. ನೋಡಿ, ತೋಟದಿಂದ ತುಂಬ ನಿಂಬೆಕಾಯಿ ಬಂದಿತ್ತು, ತುಂಬ ಚೆನ್ನಾಗಿ ಹೆಲ್ದಿಯಾಗಿದ್ದು. ಸೊ ಇದರಿಂದ ಉಪ್ಪಿನಕಾಯಿ ಹಾಕೋಣ ಅಂತ ಹಾಕ್ತಾ ಇರೋದು. ಇವಾಗ ಬಿಸಿಗಿಟ್ಟಿದ್ದೀನಿ ನೀರನ್ನು. ಈ ಬಿಸಿ ನೀರಲ್ಲಿ ನಾನು ಸುಮಾರು ಹತ್ತು ನಿಂಬೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೇನೆ ಅಳತೆ ಇಲ್ಲ, ನಮಗೆ ಬೇಕಾಗಿರೋ ನಿಂಬೆ ಹಣ್ಣಿನ ಪೇಸ್ಟಿಂದ ಅಳತೆ ಬೇಕಾಗುತ್ತೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಂಬೆ ಹಣ್ಣುಗಳನ್ನು ಹಾಕ್ಕೋಬೋದು. ಈಗ ನಿಮ್ಮ ನೀರು ಬಿಸಿ ಆಯಿತು, ಇದನ್ನು ಹತ್ತು ನಿಮಿಷ ಮುಚ್ಚಿಡೋಣ. ಹತ್ತು ನಿಮಿಷಕ್ಕೆ ಸಾಫ್ಟಾಗಿರುತ್ತೆ ನಿಂಬೆಹಣ್ಣು, ಅದನ್ನು ತಕ್ಕೋಣ. ಸೊ ಒಳ್ಳೆ ರಸ ಬರುತ್ತೆ ಅಂತ ಈ ಟೆಕ್ನಿಕ್ಕನ್ನು ಮಾಡ್ಬೋದು. ಮತ್ತೇನಾದರೂ ಇನ್ಫೆಕ್ಷನ್ ಅದು ಹೊರಗಡೆ ಇದ್ದರೆ ಅದು ಹೋಗುತ್ತೆ. ಸೊ ಚೆನ್ನಾಗಿ ಇದನ್ನ ಒರೆಸ್ಕೊಂಡು, ನೀರಿಲ್ಲದೆ ಇರೋ ಹಾಗೆ ಒರೆಸ್ಕೊಂಡು ಇದರಲ್ಲಿರೋ ಎಲ್ಲ ಬೀಜನ ತಕ್ಕೊಳ್ಳೋಣ. ಇದರಲ್ಲಿ ಏನೂ ಬೀಜ ಇರಬಾರ್ದು, ಇಂಪಾರ್ಟೆಂಟು. ಅದು ಕಹಿ ಬಂದುಬಿಡತ್ತೆ, ಅದು ಸರಿ ಹೋಗಲ್ಲ ಆಮೇಲೆ. ಸೊ ಏನೂ ಬೀಜ ಇಲ್ಲದೆ ಇರೋ ಹಾಗೆ ತೆಗೆದ್ಬಿಟ್ಟು ಈ ಥರ ಸಣ್ಣಗೆ ಹೆಚ್ಚಿಕೊಳ್ಳೋಣ. ಇದರಲ್ಲಿ ನಿಂಬೆ ಕಾಯಿದು ಏನು ಬರುತ್ತಲ್ಲ ಕಹಿ, ಅದು ಸ್ವಲ್ಪ ದಿವಸಕ್ಕೆ ಸೆಟ್ಲಾಗಿಬಿಡತ್ತೆ. ಉಪ್ಪಿನಕಾಯಿ ಕಳಿಯೋದು ಅಂತ ಹೇಳ್ತಾರೆ ಅದಕ್ಕೆ. ಉಪ್ಪಿನಕಾಯಿ ಸ್ವಲ್ಪ ದಿವಸ ಬೆಲ್ಲದ ಜೊತೆ ಉಪ್ಪಿನ ಜೊತೆ ಸೇರಿ ಸೆಟ್ಟಾದರೆ ಅದನ್ನು ಸೆಟ್ಟಾಗಿಬಿಡತ್ತೆ ಟೇಸ್ಟು. ಆದರೆ ಬೀಜದ ಕಹಿ ಇದ್ದರೆ ಅದು ಹೋಗಲ್ಲ. ಸೊ ಬೀಜ ಎಷ್ಟು ಇಲ್ಲದೆ ಇರೋದು ಹಾಗೆ ನಾವು ಕೇರ್ ತೊಗೊಂಡು ಎಲ್ಲ ಬೀಜನ ಚೆನ್ನಾಗಿ ತಕ್ಕೊಂಡು ಇದನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳೋಣ ಹೀಗೆ. ಈಗ ನೋಡಿ, ಎಲ್ಲ ಬೀಜನ ತೆಗೆದುಬಿಟ್ಟು ನಾನು ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಇದರಲ್ಲಿ ನೀರು ಹೋಗಬಾರ್ದು ಹೊರಗಡೆದು, ಆ ಅಂಶನ ನಾವು ಗಮನದಲ್ಲಿ ಇಟ್ಕೋಬೇಕು. ಈಗ ಈಗ ಹೆಚ್ಕೊಂಡಿದ್ದೀವಲ್ಲ, ಇದನ್ನೆಲ್ಲ ದರ್ ದರಿಯಾಗಿ ಮಿಕ್ಸಿನಲ್ಲಿ ರುಬ್ಕೊಳ್ಳೋಣ. ಇದನ್ನು ತುಂಬ ಪೇಸ್ಟ್ ಮಾಡಬಾರ್ದು, ಅಷ್ಟೊಂದು ಚೆನ್ನಾಗಿರಲ್ಲ ಉಪ್ಪಿನಕಾಯಿ. ಸ್ವಲ್ಪ ಉರುಟು ಉರುಟಾಗಿ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಇದೆ. ಈ ಥಿಕ್ನೆಸ್ ಏನಿದೆ ಅಲ್ಲ, ನಿಂಬೆಹಣ್ಣಿನ ರಸದ ಮೇಲೆ ಡಿಪೆಂಡು. ನಿಂಬೆಹಣ್ಣಿನ ರಸ ಇನ್ನೂ ಜಾಸ್ತಿ ರಸ ಇರೋ ನಿಂಬೆಹಣ್ಣಿದ್ರೆ ಇದಕ್ಕಿಂತ ಸ್ವಲ್ಪ ರಸ ಇರುತ್ತೆ ಅದು ಪೇಸ್ಟು. ಇದಕ್ಕಿಂತ ಕಡಿಮೆ ರಸ ಇರೋ ನಿಂಬೆಹಣ್ಣಿದ್ರೆ ಸ್ವಲ್ಪ ಗಟ್ಟಿಯಾಗುತ್ತೆ. ತುಂಬ ಗಟ್ಟಿ ಅನಿಸಿದರೆ ನೀವು ಎರಡು ನಿಂಬೆಹಣ್ಣಂದು ಬರೀ ರಸ ಮಾತ್ರ ಇದ್ರ ಜೊತೆಗೆ ಮಿಕ್ಸ್ ಮಾಡಿಬಿಡಿ. ಸೊ ನಿಮಗೆ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಈಗ ನೋಡಿ, ಇದು ಒಂದು ಬಟ್ಲ ಆಯಿತು ನಾನು ಅಳೆದಿರೋದು. ಈಗ ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ ತಗೊಳ್ಳಿ. ಒಂದು ಬಟ್ಲಕ್ಕೆ ಎರಡು ಬಟ್ಲದಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಬಿಸಿ ಮಾಡೋಕ್ಕೆ ಇಡೋಣ. ಬೆಲ್ಲ ಕರಗೋವರೆಗೂ ನಾವು ಬೇರೆ ಏನು ಇದಕ್ಕೆ ಆ್ಯಡ್ ಮಾಡೋಕ್ಕಾಗಲ್ಲ. ಸೊ ಚೆನ್ನಾಗಿ ಬೆಲ್ಲ ಕರಗೋವರೆಗೂ ಇದನ್ನು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿನೇ ಮಾಡ್ಕೊಳ್ಳೋಣ. ತುಂಬ ಜೋರು ಇಟ್ಟು ಹಿಡಿದು ತಳ ಹೊತ್ಕೊಳ್ಳುತ್ತೆ. ದಪ್ಪ ತಳಪಾತ್ರೆಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಈ ಥರ ಕುದ್ದು ಒಂದೊಳ್ಳೆ ಘಮ ಬರುತ್ತೆ ಬೆಲ್ಲ ಕುದೀತಾ ಇರೋದು. ಆ ಮೂಮೆಂಟಲ್ಲಿ ನಾವಿದಕ್ಕೆ ನಾವು ಮಸಾಲೆಗಳನ್ನ ಸೇರಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಈಗ ಉಪ್ಪಿನಕಾಯಿ ಆಲ್ಮೋಸ್ಟ್ ರೆಡಿ ಪೊಸಿಷನ್ಗೆ ಬರ್ತಾಯಿದೆ, ಕುದೀತಾ ಇದೆ, ನೋಡ್ತಾ ಇದ್ದೀರಲ್ಲ. ಇವಾಗ ನಾವು ಇದಕ್ಕೆ ಖಾರದ ಪುಡಿನ ಸೇರಿಸ್ಕೊಳ್ಳೋಣ. ನಾನು ಇದರಲ್ಲಿ ಮೂರು ಚಮಚದಷ್ಟು ಮೀಡಿಯಮ್ ಸ್ಪೈಸಿ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಇದು ತುಂಬ ಖಾರ ಇಲ್ಲ, ಖಾರ ಜಾಸ್ತಿ ಇದ್ದರೆ ನೀವು ಕಡಿಮೆ ಸೇರಿಸ್ಕೊಳ್ಳಿ. ಒಂದೂವರೆ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ನಾನು ಹುರಿದಿರೋ ಜೀರಿಗೆ ಪುಡಿನ ಸೇರಿಸ್ಕೊಂಡಿದ್ದೀನಿ. ಜೀರಿಗೆನ ಚೆನ್ನಾಗಿ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡಿರೋದು, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಟ್ರೈ ಮಾಡಿ ನೋಡಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಸುಮಾರು ಒಂದು ಎಳೆ ಪಾಕ ಅಂತ ಹೇಳ್ತಾರಲ್ಲ, ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ಅದಕ್ಕೆ ಐದರಿಂದ ಆರು ನಿಮಿಷ ತೊಗೊಳುತ್ತೆ. ಅದು ಐದಾರು ನಿಮಿಷಕ್ಕೆ ಒಂದು ಎಳೆ ಪಾಕ ನೋಡಿ, ಎಳೆ ಕಾಣ್ತಾ ಇದೆಯಲ್ಲ, ಪಾಕದ ಎಳೆ ಬರ್ತಾ ಇದೆ. ಸೊ ಈಗ ಇದು ರೆಡಿ ಇದೆ. ಇದನ್ನು ಫ್ಲೇಮ್ ಆಫ್ ಮಾಡಿಬಿಡೋಣ. ಮತ್ತು ಇದನ್ನು ತಣ್ಣಗಾಗುವವರೆಗೂ ಹೊರಗಡೆ ಇಟ್ಟು ಆಮೇಲೆ ಏರ್ ಟೈಟ್ ಡಬ್ಬದಲ್ಲಿ ಸ್ಟೋರ್ ಮಾಡೋಣ. ಇದು ಇಪ್ಪತ್ತು ದಿವಸಕ್ಕೆ ತಿನ್ನೋಕ್ಕೆ ರೆಡಿ ಆಗುತ್ತೆ, ಎರಡು ವರ್ಷದವರೆಗೂ ಕೆಡಲ್ಲ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. Thank you for watching. Subscribe KATTIZ.